ನಮಸ್ಕಾರ ಸ್ನೇಹಿತರೆ, ಜೀವದಾರೆ ಟ್ರಸ್ಟ್ ಮಂಡ್ಯ ಸೈನಿಕ ಪಿತಾಮಹ ಆದಂತಹ ಸುಭಾಷ್ ಚಂದ್ರ ಬೋಸ್ರವರ ನೂರ ಇಪ್ಪತ್ತೆರಡನೇ ಜಯಂತಿ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ದಿನಾಂಕ ಇಪ್ಪತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದನೇ ಗುರುವಾರ ಬೆಳಿಗ್ಗೆ ಎಂಟರಿಂದ ಆರಂಭವಾಗುತ್ತಿದ್ದು, ಸ್ಥಳ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಎಲ್ಲರೂ ಬಂದು ರಕ್ತದಾನ ಮಾಡಬೇಕಾಗಿ ಕಳಕಳಿ ಮನವಿಯನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಗೊಳಿಸಬೇಕಾಗಿ ವಿನಂತಿಸುತ್ತೇನೆ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋನ ಅವಾಗಲೇ ಅಪ್ಲೋಡ್ ಮಾಡೋಕ್ಕಾಗಿತ್ತು, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸುಭಾಷ್ ಚಂದ್ರ ಬೋಸ್ರವರ ನೂರ ಇಪ್ಪತ್ತೆರಡನೇ ಜಯಂತಿ ಪ್ರಯುಕ್ತ ರಕ್ತದಾನ ಶಿಬಿರ ಜೀವಧಾರೆ ಟ್ರಸ್ಟ್ ಕಡೆಯಿಂದ ನಡೆಯುತ್ತಿದೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ಸ್ಥಳ ಮಂಡ್ಯ. ಇವತ್ತು ನಡೀತಿದ್ದು ಈ ಕಾರ್ಯಕ್ರಮ ಇಪ್ಪತ್ತ್ಮೂರು ಒಂದು ಎರಡ್ ಸಾವಿರದ ಇಪ್ಪತ್ತೈದು ನಡೀತಿರುವ ಬೆಳಗ್ಗೆ ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗಿರುವ ಈ ಕಾರ್ಯಕ್ರಮ ಟ್ವೆಂಟಿ ಫೋರ್ ಅವರ್ಸ್ ಈ ಕಾರ್ಯಕ್ರಮ ನಡೀತಿದೆ. ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ನೀವು ಯಾವಾಗ ಬೇಕಾದ್ರೂ ಬಂದು ರಕ್ತದಾನ ಮಾಡ್ಬೋದು. ಮಂಡ್ಯ ಜನತೆಯವರು ಪ್ರತಿಯೊಬ್ಬರು ಯಾರು ರಕ್ತದಾನ ಮಾಡಬೇಕು ಅನ್ಕೊಂಡಿದ್ದೀರಾ, ಪ್ರತಿಯೊಬ್ಬರು ಬಂದು ದಾನ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಒಂದು ಜೀವನ ಉಳಿಸ್ಬೋದು. ರಕ್ತದಾನ ಮಾಡೋದ್ರಿಂದ ನಮ್ಗೆ ಹೆಲ್ತು ಚೆನ್ನಾಗಿರುತ್ತೆ. ನಾನು ಮಾರ್ನಿಂಗ್ ಹೋಗಿ ರಕ್ತದಾನ ಮಾಡಿದ್ದೀನಿ. ಆದ್ರಿಂದ ನಮ್ಮ ಮಂಡ್ಯ ಜನತೆಯವರು, ಇದು ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಇಪ್ಪತ್ನಾಲ್ಕು ಗಂಟೆ ನಡೀತಿರುವ ಈ ರಕ್ತದಾನ ಶಿಬಿರಕ್ಕೆ ದಯವಿಟ್ಟು ಬಂದು ರಕ್ತದಾನ ಮಾಡಿ ಅಂತ ಕೇಳ್ಕೊಳ್ತಾ, ಜೈ ಕರ್ನಾಟಕ ಮಾತೆ. ಮಂಡ್ಯ ಹುಡುಗ ನಾನು.